ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ನಮ್ಮ kannada ಜನತೆಗೆ ನನ್ನ thank you. ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ನಮ್ಮ ಈ ಸಿನಿಮಾವನ್ನು ಹೀಗೆ ಒಪ್ಪಿ ತಬ್ಕೊಂಡು ಸಕ್ಸಸ್ ಮಾಡಿದ್ದಕ್ಕೆ thank you very much. And ಇಡೀ kannada ಚಿತ್ರರಂಗಕ್ಕೆ ಸೇರಬೇಕಾದ್ದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೇಲಿ ಅದ್ರ ಜೊತೇಲಿ ಯಾವ ಥರ ಬಂದರು ಫ್ಯಾಮಿಲಿ ಆಡಿಯನ್ಸ್ ಈ ಮೂರು ದಿನ, ಅದು ನನಗೆ ಪರ್ಸ್ನಲಿ ಭಾಳ ಭಾಳ ಒಂದು ಖುಷಿ ಕೊಟ್ಟಿದೆ. ನಮ್ಮ ಮಾಧ್ಯಮ ಮಿತ್ರರು ಕೂಡ ಬಂದು ಹೇಳ್ತಾಯಿದ್ರು, ಅಲ್ಲಿ ಟ್ರಾಫಿಕ್ ಜಾಮ್ ಇದೆ, ಇಲ್ಲಿ ಹಾಗಿದೆ, ಇಲ್ಲಿ ಹಾಗಿದೆ ಅಂತ. ಸೊ ನಾವು ಟೀಮ್ ಅವರು ಮಾತಾಡ್ತಿದ್ದಿದ್ದು ಇದು ಜಸ್ಟ್ ಬಿಗಿನಿಂಗ್, ಸೋಮವಾರದ ಮೇಲೆ ಇನ್ನೂ ಜಾಸ್ತಿ ಇರುತ್ತೆ ಅಂತ. ಅಂದರೆ ನಮ್ಮ ಎಕ್ಸ್ಪೆಕ್ಟೇಷನ್ಸ್ ಇನ್ನೂ ಜಾಸ್ತಿ ಇದೆ. ಈ ಸಿನಿಮಾ ಬಂದಿರೋ ರಿವ್ಯೂಸು, ಈ ಸಿನಿಮಾಗೆ ಬಂದಿರೋ ಅಪ್ಲಾಸ್ ಏನಿದೆ, ಎಕ್ಸ್ಪೆಕ್ಟೇಷನ್ಸು ಜಾಸ್ತಿ ಇದೆ. ಹಾಗಂತ ಹಾಗಾಗ್ಬಿಡುತ್ತೆ ಹೀಗಾಗ್ಬಿಡುತ್ತೆ ಅಂತಲ್ಲ. ಡೈರೆಕ್ಟ್ ಹೇಳಿದ ಐವತ್ತು ಲಕ್ಷ, ನಾನೊಂದು ಮೂವತ್ತು ಲಕ್ಷ ಅಂದ್ಕೊಂಡಿದ್ದೀನಿ. ಮೂವತ್ತು ಲಕ್ಷ ಜನ ಆದರೂ ಈ ಸಿನಿಮಾನ ನೋಡ್ತಾರೆ ಅಂತ ಒಂದು ಭರವಸೆ ಇದೆ.
ಸರ್, ಸಾರಿ, ಇಂಟ್ರಪ್ಟ್ ಮಾಡ್ತಾ ಇದ್ದೀನಿ. ಹಿಂದೆ ಸ್ಕ್ರೀನಲ್ಲಿ ಒಂದು ಫೋಟೋ ಬರ್ತದೆ. ಆ ಫೋಟೋ ನೋಡಿದ್ರೆ ಏನು ನೆನಪಾಗತ್ತೆ ಅಂತ ಒಂದು ಪ್ರಶ್ನೆ. ಯಾಕಂದ್ರೆ ಈ ಕಡೆ ಬನ್ನಿ, ಒಂದೇ ಕುಟುಂಬದ ಇಷ್ಟೂ ಜನ ಒಂದು ಟೆಂಪೋ ಮಾಡಿಕೊಂಡು ನಿಮ್ಮ ಸಿನಿಮಾ ನೋಡಬೇಕು ಅಂತ ಚಿತ್ರರಂಗಕ್ಕೆ ಬಂದಿದ್ದಾರೆ. ಅಂದ್ರೆ ಇದೆಲ್ಲ ಒಂದು ಅದ್ಭುತವಾದ ಬೆಳವಣಿಗೆ. ಏನ್ ಹೇಳ್ತೀರಾ?
ಇದು ಮಂಡ್ಯಾಲ ಮಂಡ್ಯಾಲ ಆಗಿರೋದು. ಸೊ ಇದು ಅವರು ನಮ್ಮ ಸಿನಿಮಾ ಮೇಲೆ ಇಟ್ಟಿರೋ ನಂಬಿಕೆ, ಅವರ ಮನೆ ಹುಡುಗ ಗೋಲ್ಡನ್ ಸ್ಟಾರ್ ಗಣೇಶ್ ಮೇಲೆ ಇಟ್ಟಿರೋ ನಂಬಿಕೆನ ತೋರಿಸುತ್ತೆ. ಆ ನಂಬಿಕೆನ ಉಳಿಸುವಂತಹ ಪ್ರಯತ್ನ ನಾನು ಪ್ರತಿ ಸಿನಿಮಾಲ್ಲೂ ಮಾಡ್ತಾ ಇರ್ತೀನಿ. ಈ ಸಲ ದೊಡ್ಡದಾಗಿ ಎದ್ದು ಕಾಣಿಸಿದೆ ಆ ನಂಬಿಕೆ. ಅದಕ್ಕೆ ಅವರೆಲ್ರಿಗೂ ನಾನು ಧನ್ಯವಾದ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ಜಸ್ಟ್ ಬಿಗಿನಿಂಗ್ ಇದು. ತ್ರೀ ಡೇಸ್ ಏನು ಹೌಸ್ಫುಲ್ಸ್ ಆಗಿದೆ, ಜನ ಕಿಕ್ಕಿರಿದು ಬರ್ತಾ ಇದ್ದಾರೆ. ಆ್ಯಂಡ್ ಶೋಸ್ ಎಲ್ಲ ನಮ್ಮ ರಾಜು ಅವ್ರು ಹೇಳಿದ್ರು, ಶೋಸ್ ಎಲ್ಲ ಹೇಗೆ ಹೋಗ್ತಾ ಇದೆ ಅಂತ. ನಾನು ನನಗೆ ಗೊತ್ತಿರೋ ನಾಲೆಜಲ್ಲಿ ನಾನು ಹೇಳ್ತೀನಿ. ಫಸ್ಟು ಟ್ರಾಫಿಕ್ ಜಾಸ್ತಿ ಇದ್ದಿದ್ದರಿಂದ ನಮಗೆ ಸಿಕ್ತ ಸಿಕ್ಕಂತಹ ಶೋ ಐದೈದು ಶೋ. ಯೂಶ್ವಲಿ ನನ್ನ ಸಿನಿಮಾಗೆ ಹತ್ತು ಶೋ ಹನ್ನೆರಡು ಶೋ ಸಿಗುತ್ತೆ ಒಂದೊಂದು ಮಲ್ಟಿಪ್ಲೆಕ್ಸಲ್ಲಿ. ಸಿಕ್ಕಂತಹ ಶೋ ಟ್ರಾಫಿಕ್ಕಿಂದಾಗಿ ಐದು ಶೋ, ಆದರೆ ಶುಕ್ರವಾರ ಎಂಟಾಯಿತು, ಇವತ್ತು ಅದು ಹತ್ತಾಗಿದೆ. ಸೊ ನಾಳೆ ಹತ್ತು ಹನ್ನೆರಡು ಆಗ್ಬೋದು. ಅದು ಹಾಗೆ ಕಂಟಿನ್ಯೂ ಆಗಬೇಕು ಅನ್ನೋದು ನನ್ನ ಆಶಯ. ನಿಮ್ಮೆಲ್ಲರ ಬೆಂಬಲ ಇರಲಿ, ಪ್ರೀತಿ ಇರಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು.
ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.